ಪುರುಷರಿಗೆ ಆಗಾಗ ಸುಸ್ತು, ಆಯಾಸ ಅಥವಾ ವೀಕ್ನೆಸ್ ಆಗೋದು ಯಾಕೆ? ಈ ಸಮಯದಲ್ಲಿ ಏನನ್ನ ಅವರು ತಿನ್ನಬೇಕು? ನಿಮಗೆಲ್ಲ ಗೊತ್ತೇ ಇರುವ ಹಾಗೆ ವಯಸ್ಸಾಗ್ತಾ ಹೋದಂತೆ ಪ್ರತಿಯೊಬ್ಬರ ಆರೋಗ್ಯದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ. ಅದರಲ್ಲೂ ಕೂಡ ಬಹುತೇಕ ಪುರುಷರಲ್ಲಿ ಸುಸ್ತು, ಆಯಾಸ, ವೀಕ್ನೆಸ್ ಅಂತಹ ಆರೋಗ್ಯ ಸಮಸ್ಯೆಗಳು ಈಗ ಸಾಮಾನ್ಯವಾಗಿ ಬಿಟ್ಟಿದೆ. ಕೆಲವೊಮ್ಮೆ ದೇಹದಲ್ಲಿ ಪೌಷ್ಟಿಕಾಂಶಗಳ ಕೊರತೆ ಕಾಣಿಸಿಕೊಂಡಾಗ ಅಥವಾ ದೇಹದಲ್ಲಿ ಎಲೆಕ್ಟ್ರೋಲೈಟ್ ಅಂಶಗಳು ಕಡಿಮೆ ಆದಾಗ ಮನುಷ್ಯನಿಗೆ ಇದ್ದಕ್ಕಿದ್ದಂತೆ ಸುಸ್ತು, ಆಯಾಸ, ನಿತ್ರಾಣ, ಕೆಲವೊಮ್ಮೆ ಅತಿಯಾದ ಮೈಕೈ ನೋವು, ಮಾಂಸಖಂಡಗಳ ಸೆಳೆತ, ಈ ರೀತಿಯ ಎಲ್ಲ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತೆ. ಅದರಲ್ಲೂ ಕೂಡ ಮಹಿಳೆಯರಿಗೆ ಹೋಲಿಸಿದ್ರೆ ಪುರುಷರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ವೈದ್ಯಕೀಯ ಅಂಶಗಳ ಶಕ್ತಿಯ ಕೊರತೆಗೂ ಕೂಡ ಇದು ಕಾರಣವಾಗಿರಬಹುದು. ಉದಾಹರಣೆಗೆ ರಕ್ತಹೀನತೆ, ಟೆಸ್ಟೋಸ್ಟೆರಾಯ್ಡ್ ಹಾಗೆ ಇದರ ಮಟ್ಟದಲ್ಲಿ ಏರುಪೇರಾಗುವಂಥದ್ದು, ಅನಾರೋಗ್ಯಕಾರಿ ಆಹಾರ ಪದ್ಧತಿ ಕೂಡ ದೇಹದಲ್ಲಿ ವೀಕ್ನೆಸ್ ಕಾಣಿಸಿಕೊಳ್ಳಲು ಕಾರಣವಾಗುತ್ತೆ. ಇನ್ನು ಕೆಲವೊಮ್ಮೆ ಅತಿಯಾದ ಆಯಾಸ, ಸುಸ್ತು ಕಾಣಿಸಿಕೊಂಡಾಗ ರಾತ್ರಿ ವೇಳೆ ಸರಿಯಾಗಿ ನಿದ್ದೆ ಮಾಡಿದಾಗ ಸರಿ ಹೋಗುತ್ತೆ. ಆದರೆ ಕೆಲವೊಮ್ಮೆ ಚೆನ್ನಾಗಿ ನಿದ್ರೆ ಮಾಡಿದ್ರೂ ಕೂಡ ಸುಸ್ತು, ಮೈಕೈ ನೋವು, ಆಯಾಸ, ಬಳಲಿಕೆ ಮಾತ್ರ ಹಾಗೆ ಉಳಿದುಕೊಳ್ಳುತ್ತೆ. ಈ ರೀತಿಯಾಗಿ ದೈಹಿಕ ಶಕ್ತಿ ಕಡಿಮೆ ಆಗಲು ಪ್ರಮುಖ ಕಾರಣ ದೈನಂದಿನ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ. ಸರಿಯಾಗಿ ನಿದ್ದೆ ಮಾಡದೇ ಇರುವಂಥದ್ದು, ವ್ಯಾಯಾಮ ಅಥವಾ ಜಡ ಜೀವನ ಶೈಲಿ ಅನುಸರಿಸಿಕೊಂಡು ಹೋಗುವುದರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ಹಾಗಾದರೆ ಇದಕ್ಕೆ ಉತ್ತಮ ಆಹಾರ ಪದ್ಧತಿಗಳು ಏನು? ಪ್ರೋಟೀನ್, ಆರೋಗ್ಯಕರ ಕಾರ್ಬೋಹೈಡ್ರೇಟ್ಗಳು, ಅಗತ್ಯವಾದ ಕ್ಯಾಲೋರಿಗಳು ಹಾಗೆ ವಿಟಮಿನ್ನಂತಹ ಅನೇಕ ಅಗತ್ಯ ಪೋಷಕಾಂಶಗಳ ಕೊರತೆಯು ದೇಹದಲ್ಲಿ ಆಯಾಸ ಮತ್ತು ಶಕ್ತಿಯ ಕೊರತೆಗೆ ಕಾರಣವಾಗುತ್ತೆ. ಹೀಗಾಗಿ ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಹಸಿರೆಲೆ ತರಕಾರಿಗಳು, ಧಾನ್ಯಗಳು ಹಾಗೆ ಪ್ರೋಟೀನ್ ಭರಿತ ಆಹಾರವನ್ನು ಸೇವಿಸುವಂಥದ್ದು. ಇನ್ನು ಕೆಲವೊಮ್ಮೆ ಜಡ ಜೀವನ ಶೈಲಿ ಮತ್ತು ಸರಿಯಾಗಿ ವ್ಯಾಯಾಮ ಮಾಡದೇ ಇದ್ರೂ ಕೂಡ ದೇಹದಲ್ಲಿ ಶಕ್ತಿಯ ಮಟ್ಟ ಕಡಿಮೆಯಾಗುವಂತಹ ಸಾಧ್ಯತೆ ಹೆಚ್ಚು. ಹಾಗಾಗಿ ದಿನನಿತ್ಯ ವ್ಯಾಯಾಮ ಮಾಡುವಂಥದ್ದು ಬಹಳನೇ ಒಳ್ಳೆಯದು. ಇನ್ನು ಟೆಸ್ಟೋಸ್ಟೆರಾಯ್ಡ್ ಒಂದು ಲೈಂಗಿಕ ಹಾರ್ಮೋನ್. ಇದು ಮಾನಸಿಕ ಮತ್ತು ದೈಹಿಕ ಮಟ್ಟವನ್ನು ಕಾಯ್ದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಪುರುಷರು ವಯಸ್ಸಾದಂತೆ ಅವರ ದೇಹವು ನೈಸರ್ಗಿಕವಾಗಿ ಕಡಿಮೆ ಟೆಸ್ಟೋಸ್ಟೆರಾಯ್ಡ್ ಅನ್ನು ಉತ್ಪಾದಿಸುತ್ತೆ. ಹೀಗಾಗಿ ಅದರ ಮಟ್ಟವನ್ನು ಕಡಿಮೆ ಮಾಡುವುದರಿಂದ ಆಯಾಸ, ಖಿನ್ನತೆಗೂ ಕೂಡ ಅದು ಕಾರಣವಾಗುತ್ತೆ. ಇನ್ನು ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುವಂಥದ್ದು. ಹೀಗಾಗಿ ಹೆಚ್ಚು ನೀರನ್ನು ಕುಡಿಯುವಂಥದ್ದು ಬಹಳನೇ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.